ಅವಿವೇಕಿ ಗಾಯಕ, ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಕನ್ನಡದ ಗೀತೆಗಳನ್ನು ಹಾಡಿರುವಂತಹ ಉತ್ತರ ಭಾರತದ ಒಬ್ಬ ಅವಿವೇಕಿ ಗಾಯಕ ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಕರೆದಿದ್ದಾನೆ. ಕರ್ನಾಟಕದಲ್ಲಿ ಹಿಂದಿ ಭಾಷಿಕರು ಅವಗಳನ್ನ ಹತ್ಯೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಅವಿವೇಕಿ ಗಾಯಕನ ಮುಖಕ್ಕೆ ಮಸಿ ಬಳಿಯುವಂತ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಇಲ್ಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕನ್ನಡ ಚಿತ್ರರಂಗದ ನಿರ್ಮಾಪಕರಿಗೆ ಮತ್ತು ಸಂಗೀತ ನಿರ್ದೇಶಕರುಗಳಿಗೆ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಈ ಅವಿವೇಕಿ ಗಾಯಕನ ಕೈಲಿ ಇನ್ನ ಮುಂದಿನ ದಿನಗಳಲ್ಲಿ ಯಾವುದೇ ಕನ್ನಡದ ಹಾಡುಗಳನ್ನ ಹಾಡಿಸಬಾರ್ದು ಮತ್ತು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಯಾವುದೇ ವೇದಿಕೆ ಕಾರ್ಯಕ್ರಮಗಳಿಗೂ ಈ ಅವಿವೇಕಿ ಸೋನು ನಿಗಮನ್ನ ಕರೆಸಬಾರ್ದು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡ್ತಾ ಇದೆ.
ನಿಮ್ ಫೋನ್ ಇದೆ. ಅದನ್ನ ಅಟ್ಯಾಕ್ ಮಾಡಿ ಓಕೆ ಗ್ರೂಪ್ ಅಲ್ಲಿ ಫೇಮಸ್ ಆಯ್ತು.
ಈಗ ಇವನ ಭಾವಚಿತ್ರಕ್ಕೆ ಮಸಿ ಬಳಿಯುವ ಮುಖಾಂತರ
ಎಲ್ಲ ಮಸಿ ತೊಳ್ರಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವನ ಹೇಳಿಕೆಯನ್ನ ವಿರೋಧಿಸುತ್ತೆ. ಕನ್ನಡ ವಿರೋಧಿ ಸೋನು ನಿಗಮನಿಗೆ
ಧಿಕ್ಕಾರ, ಧಿಕ್ಕಾರ. ಮತ್ತೆ ಮತ್ತೆ ಹಾಕಿ, ಮತ್ತೆ ಹಾಕಿ.
ಕನ್ನಡ ವಿರೋಧಿ ಸೋನು ನಿಗಮನಿಗೆ, ಕನ್ನಡ ವಿರೋಧಿ ಸೋನು ನಿಗಮನಿಗೆ, ಕನ್ನಡದ ಭಯೋತ್ಪಾದಕ ಸೋನು ನಿಗಮ್ಗೆ.
ಹೇ, ಮತ್ತೆ ಹಾಕಿ.